ಕರಿಯಪ್ಪ ಅಂತ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸು. ಸೊ ಇವರಿಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೂಗ ಇವರು. ಮನೆಯಿಂದ ಕಾಣೆಯಾಗಿ ಸುಮಾರು ತಿಂಗಳುಗಟ್ಟಲೆ ಆಗಿದೆ. ಸೊ ಎಲ್ಲೂ ಹುಡುಕಿದ್ರು ಕೂಡ ಪತ್ತೆ ಆಗ್ತಾ ಇಲ್ಲ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವರ ಹೆಸರು ಬಂದ್ಬಿಟ್ಟು ಕರಿಯಪ್ಪ ಅಂತ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸು. ಸೊ ಇವರಿಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೂಗ ಇವರು. ಸೊ ಹಾಗಾಗಿ ಇವರಿಗೆ ಮನೆಯಿಂದ ಕಾಣೆಯಾಗಿ ಸುಮಾರು ತಿಂಗಳುಗಟ್ಟಲೆ ಆಗಿದೆ. ಸೊ ಎಲ್ಲೂ ಹುಡುಕಿದ್ರು ಕೂಡ ಪತ್ತೆ ಆಗ್ತಾ ಇಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ನೋಡುವಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಕನಿಷ್ಠ ಪಕ್ಷ ಈ ವ್ಯಕ್ತಿನ ಕರೆಕ್ಟಾಗಿ ನೋಡ್ಕೊಳ್ಳಿ. ಎಲ್ಲಾದ್ರೂ ಕಂಡು ಬಂದಲ್ಲಿ janasnehi ನಿರಾಶ್ರಿತರ ಆಶ್ರಮಕ್ಕೆ ತಿಳಿಸ್ಕೊಡಿ. ಸೊ ಎಲ್ಲಿಂದ ಹುಡುಕಾಟ ನಡೆಸಿದ್ರೆ ಯಾವ ಹಾ
ಸ್ವಾಮಿ ಮಾಲೂರು ಸ್ವಾಮಿ, ಕೋಲಾರ ಡಿಸ್ಟಿಕ್ ಮಾಲೂರು ತಾಲೂಕು ಟೇಕಲ್ ಹೋಬಳಿ ನೆಲ್ಲಳ್ಳಿ ಗ್ರಾಮದಲ್ಲಿ ಮಿಸ್ ಆಗಿಲ್ಲ ಸ್ವಾಮಿ.
ಹಾ ಹಾ ಹಾ
ಹ್ಞೂ ಅದು ಸುಮಾರು ಒಂದೂವರೆ ತಿಂಗಳಾಯ್ತು ಸ್ವಾಮಿ ಹುಡುಕ್ತಾ ಇದ್ದೀವಿ, ಇನ್ನೂ ಸಿಕ್ಕಿಲ್ಲ.
ಹಾ
ಎಲ್ಲಿ ಸಿಕ್ಕಿದೆ ಎಲ್ಲರೂ ಶೇರ್ ಮಾಡಿ ಸ್ವಾಮಿ, ಎಲ್ಲ ನಮ್ಗೆ ನ್ಯೂಸ್ ತಿಳಿಸ್ರಿ ಸ್ವಾಮಿ.
ಸೊ ಇವಾಗ ಶಿರಾ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮ್ದು ಊರು ಶಿರಾ, ಇವ್ರು ಕಾಣೆಯಾಗಿರೋದು ಮಾಲೂರಿಂದ.
ಸಿರಾ, ಅದೇ ಸಿರಾ, ನಮ್ಮ ಸಿರಾ ವಾ ಸಿರಾ ಇದಕ್ಕೆ ಮಾಲೂರಿಂದ ಸ್ವಾಮಿ.
ಸೊ ಇವರು ಊರು ಬಂದ್ಬಿಟ್ಟು ಶಿರಾ, ಕಾಣೆಯಾಗಿರೋದು ಮಾಲೂರಿಂದ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ಅತಿ ಹೆಚ್ಚು ಶೇರ್ ಮಾಡಿ. YouTube, ಫೇಸ್ಬುಕ್ ಅಥವಾ ನಿಮಗೆ ಗೊತ್ತಿರೋ ವಾಟ್ಸ್ಆಪ್ ಗ್ರೂಪ್ಗಳಿಗಾದ್ರೂ ದಯವಿಟ್ಟು ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ janasnehi ಆಶ್ರಮಕ್ಕೆ ತಿಳಿಸ್ಕೊಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ.
ಸ್ವಾಮಿ ನಮ್ಮ ಸಿರಾ ತಾಲೂಕು ಉಗ್ರಾಣ ಹೋಬಳಿ ಉಲ್ದರ ಕಾವಲು ಗ್ರಾಮ ವಾಸ್ತವ್ಯವಾದ ಕರಿಯಪ್ಪನವರು ಮಿಸ್ ಆಗಿದ್ದಾರೆ ಸ್ವಾಮಿ. ನೆಲ್ಲಳ್ಳಿ ಗ್ರಾಮದಲ್ಲಿ ಕೆಲಸ ಮಾಡಬೇಕಾದ್ರೆ ಮಾಲೂರು ತಾಲೂಕಲ್ಲಿ ಮಿಸ್ ಕಾಣೆ ಆಗಿದ್ದಾರೆ. ಮೂಗ ಮಾತು ಬರಲ್ಲ ಸ್ವಾಮಿ, ನೈಟ್ ಕಣ್ಣು ಕಾಣಿಸಲ್ಲ. ಫುಲ್ ಸುಮಾರು ಒಂದೂವರೆ ತಿಂಗಳಿಂದ ಹುಡುಕ್ತಾ ಇದ್ದೀವಿ. ಕೇಸ್ ಕೂಡ ಕೊಟ್ಟಿದ್ದು, ಕೇಸ್ ಎಫ್ ಆರ್ ಆಗಿದೆ. ಅವರು ಪ್ರಯತ್ನ ಮಾಡಿ ನಾವು ಪ್ರಯತ್ನ ಮಾಡ್ತೇವೆ, ಸಿಕ್ಕಿಲ್ಲ ಸ್ವಾಮಿ. ಆದಷ್ಟು ಸಿಕ್ಕಿದ್ರೆ ನಮಗೆ ಕಾಣೆ ಮಾಡಿ ಸ್ವಾಮಿ, ನಂಬರ್ ಫೋನ್ ಮಾಡಿ ಅನಾಥಾಶ್ರಮ ತಿಳಿಸ್ಬಿಡಿ ಸರ್.
ಎಷ್ಟು ದಿನದಿಂದ ಹುಡುಕ್ತಾ ಇದ್ದೀರಣ್ಣ?
ಸುಮಾರು ಒಂದು ಒಂದೂವರೆ ತಿಂಗಳಿಂದ ಹುಡುಕ್ತಾ ಇದೆ ಸ್ವಾಮಿ, ಒಂದೂವರೆ ತಿಂಗಳಿಂದ ಹುಡುಕ್ತಾ ಇದೆ. ಸುಮಾರು ಒಂದೂವರೆ ತಿಂಗಳು ಹುಡುಕ್ತಾ ಇದೆ ಸರ್. ನೈಟ್ ನಿದ್ದೆ ಇಲ್ಲ ಕಣ್ಣಿಗೆ. ಸುಮಾರು ಅಷ್ಟು ಪ್ರಯತ್ನ ಮಾಡಿ ಎಲ್ಲ ಕಡೆ ಹುಡುಕ್ತಾ ಇದೆ, ಎಲ್ಲೂ ಸಿಕ್ಕಿಲ್ಲ ಸ್ವಾಮಿ. ಸುಳಿವಿದ್ರೆ ಎಲ್ಲ ಅನಾಥಾಶ್ರಮ ತಿಳಿಸ್ಬಿಡ್ರಿ, ಎಲ್ಲೇ ಪೊಲೀಸ್ ಠಾಣೆಗೆ ತಿಳಿಸ್ಬಿಡ್ರಿ.